ನಂಜನಗೂಡಿನ ದಲಿತ ಸಂಘಟನೆಗಳ ಒಕ್ಕೂಟಗಳಿಂದ ಪ್ರತಿಭಟನೆ. ಕೆಲವು ಕಿಡಿಗೇಡಿಗಳಿಂದ ಕಲಬುರಗಿಯ ಕೋಟನೂರು ಮಠದ ಹತ್ತಿರದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಕಿಡಿಗೇಡಿಗಳಿಂದ ಅಪಮಾನವಾಗಿರುವ ಹಿನ್ನೆಲೆ ನಂಜನಗೂಡು ದಲಿತ ಸಂಘಟನೆಯ ಒಕ್ಕೂಟಗಳಿಂದ ಖಾಸಗಿ ಬಸ್ ನಿಲ್ದಾಣದಲ್ಲಿರುವ ಅಂಬೇಡ್ಕರ್ ಪ್ರತಿಮೆ ಮುಂಭಾಗ ಪ್ರತಿಭಟನೆ ಮಾಡಿ ಧಿಕ್ಕಾರ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇಂತಹ ದುಷ್ಕೃತ್ಯಗಳಲ್ಲಿ ಭಾಗಿಯಾಗಿರುವಂತಹ ಆರೋಪಿಗಳನ್ನ ಸರ್ಕಾರ ಕಠಿಣ ಕ್ರಮ ವಹಿಸಿ ಶಿಕ್ಷೆ ನೀಡಿದರೆ ಇಂತಹ ಕಹಿ ಘಟನೆಗಳು ಮರುಕಳಿಸುವುದಿಲ್ಲ ಎಂದು ತಿಳಿಸಿದರು. ಆದ್ದರಿಂದ ಇಂತಹ ದುಷ್ಕರ್ಮಿಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವಲ್ಲಿ ಸರ್ಕಾರ ಯಾವುದೇ ರೀತಿಯಲ್ಲಿ ಮೃದು ಧೋರಣೆ ತಾಳದ ಇಂತಹ ದುಷ್ಕರ್ಮಿಗಳಿಗೆ ಜೀವಾವಧಿ ಶಿಕ್ಷೆ ನೀಡುವಂತೆ ಸಂಘಟನಾಕಾರರು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಛಲವಾದಿ ಮಹಾಸಭಾದ ತಾಲೂಕು ಅಧ್ಯಕ್ಷ ಉಮೇಶ್, ದಲಿತ ಸಂಘಟನೆಯ ಮುಖಂಡರಾದ ಹೂವಯ್ಯ, ಸಿದ್ದರಾಜು ಮುಂತಾದವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಮೈಸೂರು ಜಿಲ್ಲಾ ಡಾಕ್ಟರ್ ದಲಿತ ಸಂಘರ್ಷ ಸಮಿತಿ, ಆ, ಅಂಬೇಡ್ಕರ್ ವಾದ. ನಿನ್ನೆ ಮೊನ್ನೆ ನಡೆದಂಥ ಕಲಬುರಗಿಯಲ್ಲಿ ಘಟನೆ ಭಾಳ ಹೀನಾಯವಾದದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವ ನಾಯಕರು, ವಿಶ್ವ ಮಾನವ. ಇವರಿಗೆ ಇಂತಹ ದಿನಗಳಲ್ಲೂ ಕೂಡ ಈ ಥರ ಅವಮಾನ ಆಗ್ತಾ ಇರೋದು ಭಾಳ ಅಮಾನವೀಯ ಕೃತ್ಯ. ಆದ್ದರಿಂದ ಇಂತಹ ಕಿಡಿಗೇಡಿಗಳನ್ನು ಬಂಧಿಸಿರೋದು ಸಾಕಾಗಲ್ಲ, ಇವ್ರನ್ನ ಗಲ್ಲಿಗೇರಿಸ್ಬೇಕು ಅಂತ ನಮ್ಮ ನಂಜನಗೂಡು ಆ, ದಲಿತ ಒಕ್ಕೂಟಗಳ ಒಕ್ಕೂಟ ಮತ್ತು ಅಂಬೇಡ್ಕರ್ ವಾದದಿಂದ ನಾವು ಒತ್ತಾಯಿಸ್ತಾ ಇದ್ದೇವೆ. ಹಾಗೂ
ನಂಜನಗೂಡು ತಾಲೂಕಿನಲ್ಲಿ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಹಾಗೂ ಛಲವಾದಿ ಮಹಾಸಭಾ ವತಿಯಿಂದ ಏನು ಮೊನ್ನೆ ಕಲಬುರಗಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಧ್ವಂಸಗೊಳಿಸುವುದರ ಮುಖಾಂತರ ವಿಶ್ವ ನಾಯಕನಿಗೆ ಅವಮಾನ ಆಗಿದೆ. ಆ ವಿಚಾರವಾಗಿ ಈ ದಿನ ನಂಜನಗೂಡು ಅಂಬೇಡ್ಕರ್ ಪುತ್ಥಳಿಯ ಮುಂದೆ ಈ ವಿಚಾರವನ್ನು ಖಂಡಿಸಿ ತೀವ್ರವಾದಂತಹ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ.